ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಪ್ರಸಿದ್ಧತೆ ಹೊಂದಿದಂಥ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ದಸರಾ ಉತ್ಸವ ಅತಿ ವಿವಿಧಮಯವಾಗಿ ಜರುಗಿತು.
ಏನೋ ಗುಳಿಗಿದ್ರೆ ಕೊಟ್ಬಿಡು, ಯಾಕೋ ಮೈಕೈ ನೋವು. ತಕೋ. ಏ, ಎಲ್ಲ ಬೇಡ. ಸೌದಿ ಅಂತ ಬರ್ತೈತಿ, ಸತ್ತ ಅಂತ ಇಳಕಲ್ ಅಜ್ಜಾರ.
ಮಹಾದಾಸೋಹಿ ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ ಪ್ರವಚನ ದಿನನಿತ್ಯವೂ ನಡೆದುಕೊಂಡು ಬಂದಿತ್ತು.
ಇಡೀ ಊರೆಲ್ಲ ಗೌಡ್ರೆಲ್ಲ ಹೊಟ್ರು ಅಂತ.
ಈ ಪ್ರವಚನಕ್ಕಾಗಿ
ಏನೋ ಗುಳಿಗಿದ್ರೆ ಕೊಟ್ಬಿಡು, ಯಾಕೋ ಮೈಕೈ ನೋವು.
ಆಗಮಿಸಿದಂಥ ಆಶುಕವಿ ಪೂಜ್ಯ ಶ್ರೀ ಕುಮಾರಸ್ವಾಮಿಗಳು, ಬೂದಿಸ್ವಾಮಿ ಹಿರೇಮಠ, ಅಂತೂರು ಬೆಂತೂರು ಇವರ ವತಿಯಿಂದ ಶ್ರೀ ಗುಡ್ಡಾಪುರ ದಾನಮ್ಮದೇವಿ ಪ್ರವಚನ ನಡೆಯಿತು. ಶಟಸ್ಥಳ ಬ್ರಹ್ಮಿ ಪರಮ ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ದಸರಾ ಉತ್ಸವ ದಿನನಿತ್ಯವೂ ಅತಿ ಭಕ್ತಿಯಿಂದ, ವಿಜೃಂಭಣೆಯಿಂದ, ಉತ್ಸಾಹದಿಂದ ಜರುಗಿತು. ಇದೇ ಒಂದು ನಿಮಿತ್ತವಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದಂಥ ನಿರ್ದೇಶಕರಿಗೆ ಸತ್ಕಾರ ಹಾಗೂ ಅನೇಕ ಸಾಧನೆಯಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಸತ್ಕಾರ ಮತ್ತು ಆಶುಕವಿ ಪೂಜ್ಯ ಶ್ರೀ ಕುಮಾರಸ್ವಾಮಿಗಳು, ಬೂದಿಸ್ವಾಮಿ ಹಿರೇಮಠ್, ಅಂತೂರು ಬೆಂತೂರು ಇವರಿಗೆ ವಚನ ಪುರುಷೋತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. TEJ PRABHU NEWS, Hukkeri.
ಮಠದ ದಸರಾ ಉತ್ಸವ ಪ್ರತಿ ವರ್ಷವೂ ಕೂಡ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡ್ಕೊಂಡು ಬರ್ತಾ ಇದೆ. ಈ ವರ್ಷದ ದಸರಾ ಬಹಳಷ್ಟು ವಿಶೇಷ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪುರಾಣ ಕರ್ತೃಗಳು, ಕವಿಗಳು, ಸಾಹಿತಿಗಳು ಜೊತೆಗೆ ನೂರಾರು ಸಾವಿರಾರು ಕವನಗಳನ್ನ, ಪುರಾಣಗಳನ್ನ ಬರೆದಿರ್ತಕ್ಕಂಥ ಅಂತೂರ್ ಬೆಂತೂರ್ ಬೂದಿಸ್ವಾಮಿ ಹಿರೇಮಠದ ಶ್ರೀ ಕುಮಾರ ಸ್ವಾಮೀಜಿಯವರು ಈ ವರ್ಷದ ಪ್ರವಚನವನ್ನ ನೀಡಿ ನಮ್ಮ ಜನರಿಗೆ ಕೇವಲ ಧಾರ್ಮಿಕತೆಯನ್ನ ಅಷ್ಟೇ ಅಲ್ಲ, ನಮ್ಮ ದೇಶೀಯ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹುಕ್ಕೇರಿ ಹಿರೇಮಠ ಅಂತಂದ್ರೆ ಅದು ಕನ್ನಡದ ಮಠ. ಆ ಕನ್ನಡದ ಮಠದೊಳಗೆ ಒಬ್ಬ ಅಪರೂಪದ ಕನ್ನಡಿಗ ಬಂದು ಪ್ರವಚನವನ್ನು ನೀಡುವುದರ ಮುಖಾಂತರ ನಮಗೆ ಅತೀವ ಸಂತೋಷವನ್ನು ತಂದಿದ್ದಾರೆ. ಪರಮ ಪೂಜ್ಯರಿಗೆ ಬಹಳಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ. ಈ ವರ್ಷದ ದಸರಾ ಉತ್ಸವದ ಪ್ರಶಸ್ತಿ ಪ್ರವಚನ ಪುರುಷೋತ್ತಮ ಎನ್ನುವ ಪ್ರಶಸ್ತಿಯನ್ನ ಸ್ವಾಮೀಜಿಯವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಬಹಳ ಅಪರೂಪವಾಗಿರುವಂತ ಪೂಜ್ಯರು ನಮ್ಮ ನಗರಕ್ಕೆ ಬಂದಿರುವುದು ವಿಶೇಷ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಗೊತ್ತಿರುವ ಹಾಗೆ ಪ್ರತಿದಿನ ರಥೋತ್ಸವ, ಗಂಗಾರತಿ, ರುದ್ರಾಭಿಷೇಕ, ಹೋಮ, ಹವನ ಎಲ್ಲವೂ ಕೂಡ ನಡೀತಾ ಇದ್ದಾವೆ. ಕಾರಣ ಏನು ಅಂತಂದ್ರೆ ನನ್ನ ಭಾರತದ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು ಅನ್ನೋ ದೃಷ್ಟಿಕೋನದಿಂದ. ಹ್ಮ್.
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಅಂದರೆ ಈ ವರ್ಷದ ದಸರಾ ಮಹೋತ್ಸವ ಈ ಸುಕ್ಷೇತ್ರ ಹುಕ್ಕೇರಿ ಒಳಗ ನಡೀತಾ ಇರುವುದನ್ನ ಕಣ್ಣಾರೆ ಕಂಡು ಹಂಡೆ ಹಾಲು ಕುಡಿದಷ್ಟು ಬಹಳ ಸಂತೋಷ ಆಗ್ಯದ. ಯಾಕಂದ್ರೆ ಪರಮ ಪೂಜ್ಯರಾಗಿರ್ತಕ್ಕಂತಹ ಷಟ್ಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸ್ವತಃ ಒಬ್ಬ ಆಧುನಿಕ ವಚನಕಾರರು. ಅಷ್ಟೇ ಅಲ್ಲ, ಇಡೀ ಶಿವಾಚಾರ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಶಿವಾಚಾರ್ಯ ಸಂಘದ ಉಪಾಧ್ಯಕ್ಷರು, ಎಂಬತ್ತು ಎಂಬತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯವೂ ಕೂಡ ದಾಸೋಹವನ್ನ ನೀಡುವಂತಹ ತ್ರಿವಿಧ ದಾಸೋಹ ಮೂರ್ತಿಗಳು, ಕರುಣಾಮಯರೂ ಆಗಿದ್ದಾರೆ. ಇಲ್ಲಿಯ ವೈಶಿಷ್ಟ್ಯದ ಕಾರ್ಯಕ್ರಮಗಳು ನನ್ನ ಮನಸ್ಸನ್ನು ಸೂರೆಗೊಂಡಿವೆ. ಪರಮ ಪೂಜ್ಯರು ಈ ವರ್ಷ ಗುಡ್ಡಾಪುರದ ದಾನಮ್ಮ ತಾಯಿಯ ಪುರಾಣ ಪ್ರವಚನವನ್ನ ತಾವು ಇಲ್ಲಿ ಬಂದು ನಡೆಸಿಕೊಡ್ಬೇಕನ್ನಂತ ಮಾತನ್ನ ನನಗೆ ಹೇಳಿದಾಗ ಬಹಳ ಖುಷಿ ಆಯಿತು. ಆ ಪ್ರಕಾರವಾಗಿ ಈ ಹುಕ್ಕೇರಿಯ ಸಂಸ್ಥಾನ ಹಿರೇಮಠದಲ್ಲಿ ಪೂಜ್ಯರ ಸನ್ನಿಧಾನದೊಳಗ ಗುಡ್ಡಾಪುರದ ದಾನಮ್ಮ ತಾಯಿಯ ಪುರಾಣ ಪ್ರವಚನವನ್ನ ಹೇಳಿದ್ದು ನಿಜಕ್ಕೂ ಕೂಡ ನನ್ನದೊಂದು ಸೌಭಾಗ್ಯ ಅನ್ನುವಂಥ ಮಾತನ್ನ ನಾನು ಕಲ್ಪಿಸಿಕೊಂಡಿದ್ದೇನೆ. ಅಷ್ಟೇ ಅಲ್ಲ, ಅನೇಕ ಪ್ರಶಸ್ತಿಗಳಿದ್ರು ಪೂಜ್ಯರ ಒಂದು ಹೃದಯ ವಿಶಾಲವಾಗಿರ್ತಕ್ಕಂಥದ್ದು. ಅವರು ತುಂಬ ಹೃದಯದಿಂದ, ಅತ್ಯಂತ ಪ್ರೀತಿಯಿಂದ, ಕಾಳಜಿ ಕಳಕಳಿಯಿಂದ ಪ್ರವಚನ ಪುರುಷೋತ್ತಮ ಎಂಬ ಒಂದು ಬಿರುದಾಂಕಿತವನ್ನು ಕೊಟ್ಟು ಗೌರವಿಸಿದ್ದಾರೆ. ಅದಕ್ಕಾಗಿ ನಾನು ಯಾವಾಗಲೂ ಕೂಡ ಪೂಜ್ಯರಿಗೂ, ಪೂಜ್ಯರ ಶ್ರೀಮಠದ ಸದ್ಭಕ್ತರಿಗೂ ಕೂಡ ಯಾವಾಗಲೂ ಕೂಡ ಧನ್ಯವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬಹಳಷ್ಟು ಹೆಮ್ಮೆಯನ್ನು ಪಟ್ಟಿದ್ದೇನೆ, ಖುಷಿಯಾಗಿದ್ದೇನೆ. ಇಲ್ಲಿಯ ಸದ್ಭಕ್ತರು, ಇಲ್ಲಿಯ ಯಜ್ಞ, ಹೋಮ, ಯಾಗ, ಪೂಜೆ, ಪುನಸ್ಕಾರ, ದಾಸೋಹ ನಿತ್ಯ ಅದ್ಭುತವಾಗಿರ್ತಕ್ಕಂತಹದ್ದು ಅನ್ನುವುದನ್ನ ಹೃದಯ ತುಂಬಿ ಹೇಳಕ ಬಹಳಷ್ಟು ಖುಷಿ ಆಗ್ತಾ ಇದೆ.